ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು, ತಿಳಿಸ್ತೀನಿ. ಅದೇನಪ್ಪ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಅನ್ನೋದಾದರೆ, ಇಲ್ಲಿ ಇಬ್ಬರಿಗೂ ಅನ್ವಯಿಸುತ್ತೆ ಮತ್ತು ಟೈಲರಿಂಗ್ ಮಾಡುವವರಿಗೂ ಅನ್ವಯಿಸುತ್ತೆ, ಬಿಗಿನರ್ಸ್ಗಳಿಗೆ ಹೇಳ್ತಾ ಇರೋದು. ಜೊತೆಗೆ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಲ್ವ, ಕಸ್ಟಮರ್ ಕೂಡ ಅನ್ವಯಿಸುತ್ತೆ. ಇಲ್ಲಿ ಇಬ್ಬರಿಗೂ ಅನ್ವಯಿಸುತ್ತೆ. ಇಲ್ಲಿ ಇಬ್ಬರಿಗೂ ಒಂದಿಷ್ಟು ಟಿಪ್ಸ್ಗಳಿದೆ. ಏನಪ್ಪ ಇಬ್ಬರಿಗೂ ಟಿಪ್ಸ್ಗಳಂದರೆ, ಬಿಗಿನರ್ಸು ಟೈಲರಿಂಗ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಮತ್ತು ಜೊತೆಗೆ ಅವ್ರ ಜೊತೆಗೆ ಕಸ್ಟಮರ್ ಕೂಡ ಒಂದು ಸ್ವಲ್ಪ ಸಲಹೆಯನ್ನು ಕೊಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಇಬ್ಬರು ಕಮೆಂಟನ್ನು ಮಾಡಿದ್ದಾರೆ, ಒಂದಿಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ. ಆ ಕಮೆಂಟಿಗೆ ಇವತ್ತು ರಿಪ್ಲೈ ಮಾಡೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಕು. ಓಕೆ ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಮೊನ್ನೆ ಒಂದು ವಿಡಿಯೋದೆಲ್ಲ ಹಾಕಿದ್ದೆ, ರೆಡಿ ಮಾಡಿದ್ದ ಬ್ಲೌಸು ಭುಜ ಜಾರುತ್ತಾ ಮತ್ತು ಸರಿ ಮಾಡೋದು ಯಾವ ರೀತಿ ಅಂತಂದ್ಬಿಟ್ಟು. ಓಕೆ, ಗಾಯತ್ರಿ ಅನ್ನೋರು, ಅವರ ಹೆಸರನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಗಾಯತ್ರಿ ಅನ್ನೋರು ಒಂದು ಕಮೆಂಟ್ ಮಾಡಿದ್ದಾರೆ, ಮೇಡಮ್ ನೀವು ಎಲ್ಲಿದ್ದೀರಾ? ನಾನು ನಿಜವಾಗಿ ಬಂದು ನಮ್ಮ ಊರಿನಲ್ಲಿ ಇದ್ದಿದ್ರೆ ಬಂದು ಸ್ಟಿಚಿಂಗ್ ಮಾಡಿಸ್ತಾ ಇದ್ದೆ, ಹುಡುಕಿಕೊಂಡು ಬಂದು ಸ್ಟಿಚಿಂಗನ್ನು ಮಾಡಿಸ್ತಾ ಇದ್ದೆ ಅಂತ ಹೇಳ್ತಿದ್ದಾರೆ. Thank you, thank you so much Gayatri ಅವರೇ. ಬಟ್ ಇಲ್ಲಿ ಅವರೊಂದು ಕಮೆಂಟು ಮತ್ತು ನೆಕ್ಸ್ಟ್ ಇನ್ನೊಬ್ಬರ ಕಮೆಂಟು ಓದ್ತೀನಿ. ಮೇಡಮ್ ನಿಮ್ದು ಯಾವ ಊರು ಅಂತ ಹೇಳಿದರೆ ಅದಕ್ಕೂ ಹೇಳ್ತೀನಿ ಸ್ನೇಹಿತರೆ. ಒಳ್ಳೆ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ ಉಷಾಕ ಅನ್ನೋರು, thank you. Muniraj, sorry Maniraj ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಅಂದರೆ ID name ಬಂದ್ಬಿಟ್ಟು ಮನಿರಾಜ್ ಅಂತ ಇದೆ, ಅದಕ್ಕೋಸ್ಕರ ಅವ್ರದ್ದು ಒಂದು ಕಮೆಂಟ್ ಇದೆ. ನೀವು ಯಾವ ಊರು, ನಿಮ್ಮ ಅಂಗಡಿ ಎಲ್ಲಿರುವುದು? ನಾವು ಗುಂಡ್ಲುಪೇಟೆಯವರು, ನಿಮ್ಮ ಅಂಗಡಿ ಹತ್ತಿರವಿದ್ದರೆ ನಾವು ನಿಮ್ಮಲ್ಲಿ ಸ್ಟಿಚಿಂಗನ್ನು ಮಾಡಿಸ್ತಾ ಇದ್ದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಬ್ಬರು ಜಮುನರಾಜ್ ಅಂತಂದ್ಬಿಟ್ಟು ಫೋನ್ ನಂಬರ್ ಕೊಡಿ, ಅಡ್ರೆಸ್ ಹೇಳಿ ಮೇಡಮ್ ಅಂತ ಹೇಳ್ತಿದ್ದಾರೆ. ಬಟ್ ಇವರೆಲ್ಲರಿಗೂ ಆನ್ಸರ್ ಕೊಡೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇಲ್ಲಿ ಫಸ್ಟ್ನೇದಾಗಿ ಗಾಯತ್ರಿ ಅನ್ನೋರಿಗೆ ಒಂದು ಸ್ವಲ್ಪ ಟಿಪ್ಸ್ಗಳನ್ನು ಕೊಡೋಣ ಅಂತ ಅನಿಸ್ತು. ಗಾಯತ್ರಿ ಒಬ್ರಿಗೆಲ್ಲ, ನನ್ನ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಒಂದು ಸ್ವಲ್ಪ ಟಿಪ್ಸನ್ನು ಕೊಡೋಣ ಕಸ್ಟಮರ್ಗೆ ಅಂತ ಹೇಳ್ಬೋದು. ಇದು ಕಸ್ಟಮರ್ಗೆ ಅಂತ ಸಲಹೆ ಅಂತ ಕೊಡೋಣ ಅಂತ ಅನಿಸ್ತು. ಏನಪ್ಪ ಕಸ್ಟಮರ್ಗೆ ಸಲಹೆಗಳಂದರೆ, ನೀವೇನಾದರೂ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಅವಾಗ ನೀವು ಅಳತೆ ಬ್ಲೌಸನ್ನು ಕೊಡ್ತಾ ಇರ್ತೀರಲ್ವ, ಆ ಅಳತೆ ಬ್ಲೌಸು ಕರೆಕ್ಟ್ ಆಗ್ತಾ ಇದೆಯಾ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡಿ ನೀವು ಟೈಲರ್ ಹತ್ರ ಕೊಟ್ಟರೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಜೊತೆಗೆ ಒಂದು ವರ್ಷದಿಂದ ಇಲ್ಲ ಅಂದ್ರೆ 6 ತಿಂಗಳಿಂದ ವೇರ್ ಮಾಡಿರ್ತೀರ, ಅವಾಗ ಕರೆಕ್ಟ್ ಆಗಿರುತ್ತೆ. ಮತ್ತೆ ವರ್ಷ ಬಿಟ್ಟು ಇಲ್ಲ 6 ತಿಂಗಳು ಬಿಟ್ಟು ನೆಕ್ಸ್ಟ್ ನಿಮ್ಮ ಬಾಡಿಲಿ ಸ್ವಲ್ಪ ಚೇಂಜಸ್ ಕಾಣ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಒಂದು ವರ್ಷದಿಂದ ವೇರ್ ಮಾಡಿದ್ದೆ ಚೆನ್ನಾಗಿ ಕಾಣಿಸುತ್ತೆ ಬಿಡು, ಬ್ಲೌಸ್ ಚೆನ್ನಾಗಾಗುತ್ತೆ, ಇದನ್ನೇ ಅಳತೆ ಬ್ಲೌಸ್ ಕೊಟ್ಬಿಡೋಣ ಅಂತ ನಿಮ್ಮ ಮೈಂಡಲ್ಲಿ ಬಂದ್ಬಿಡುತ್ತೆ. ಅವಾಗ ನಿಮ್ಮ ಬಾಡಿಲಿ ಚೇಂಜಸ್ ಆಗಿರುತ್ತೆ ಅವಾಗ ಆಲ್ರೆಡಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಇವತ್ತು ಸ್ಟಿಚಿಂಗ್ ಮಾಡ್ಸೋಕ್ಕೆ ಕೊಡ್ಬೇಕಾ, ಇವತ್ತೇ ಚೆಕ್ ಮಾಡಿ ಒಂದ್ಸರಿ ಅಳತೆ ಬ್ಲೌಸಲ್ಲಿ ಏನು ಚೇಂಜಸ್ ಆಗಬೇಕು, ಮತ್ತೆ ಟೈಲರ್ ಹತ್ರ ಏನು ಹೇಳ್ಕೋಬೇಕು ಬ್ಲೌಸ್ ಬಗ್ಗೆ ಅಂತಂದ್ಬಿಟ್ಟು. ಇಲ್ಲಾಂದ್ರೆ ಪರ್ಫೆಕ್ಟ್ ಆಗಿರೋಂಥ ಅಳತೆ ಬ್ಲೌಸ್ ಹೆಂಗೋದು ಇದ್ದೇ ಇರುತ್ತೆ ಅಲ್ವಾ, ಅದನ್ನೇ ಕೊಟ್ಬಿಡಿ, ಇದೇ ರೀತಿ ಹೊಲಿರಿ, ಬಟ್ ಯಾವುದೇ ಥರ ಚೇಂಜಸ್ ಬೇಡ ಅಂತ ಹೇಳ್ಬಿಟ್ಟು ಕೊಟ್ಟರೆ ಕಸ್ಟಮರು ಟೈಲರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಟೈಲರ್ ಆದರೂ ಅಷ್ಟೇ ಸ್ನೇಹಿತರೆ, ಆ ಕಸ್ಟಮರ್ ಬಂದಿದ್ದಾರೆ ಅಂತಂದರೆ ಅವ್ರ ಹತ್ರ ನಾವು ಕೇಳಬೇಕು, ಈ ಬ್ಲೌಸ್ ಅಳತೆ ಬ್ಲೌಸ್ ಅಲ್ವಾ, ಇದು ಕರೆಕ್ಟ್ ಆಗುತ್ತಾ ಇಲ್ವಾ, ಇಲ್ಲ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ ಅವ್ರ ಕಸ್ಟಮರ್ ಹತ್ರ ನಾವು ಕೇಳಬೇಕು. ಟೈಲರ್ ಹತ್ರ, ಟೈಲರ್ ಆಗಿರೋರು ಕೇಳಿದಾಗ ಅವ್ರು ಬಂದಿರೋಂಥ ಕ್ವಶನ್ ಆನ್ಸರ್ ಏನಿರುತ್ತೋ ಕರೆಕ್ಟ್ ಆಗುತ್ತೆ, ಇದೇ ಅಳತೆ ಹೊಲಿರಿ ಅಂದರೆ ಅದೇ ಅಳತೆನೇ ಹೊಲಿಬೋದು. ಇಲ್ಲ ಚೇಂಜಸ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾರ್ಮೋನ್ ರಿಂಕಲ್ಸ್ ಬರುತ್ತೆ, ಇಲ್ಲ ಫಿಟ್ಟಿಂಗ್ ಆಗುತ್ತೆ, ಇಲ್ಲ ಲೂಸ್ ಆಗುತ್ತೆ ಅಂತ ಹೇಳಿದರೆ ಅವರು ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೊಲಿತಾರೆ ಅಂತಲೇ ಹೇಳ್ಬೋದು. ನೀವು ಏನೇ ಹೇಳ್ದಾನೆ ಅಳತೆ ಬ್ಲೌಸ್ ಕೊಟ್ಬಿಟ್ಟು ಸ್ಟಿಚಿಂಗ್ ಮಾಡಿಕೊಡಿ, ಬ್ಲೌಸ್ ಪೀಸನ್ನು ಕೊಟ್ಬಿಟ್ಟು ಅಳತೆ ಬ್ಲೌಸನ್ನು ಕೊಟ್ಬಿಟ್ಟು ಹೋಗ್ಬಿಟ್ರೆ ಮುಗೀತು. ಇಲ್ಲಿ ಅಲ್ಲೇನಾಗುತ್ತಪ್ಪ ಅಂದರೆ ಇಬ್ರದ್ದು ತಪ್ಪಾಗುತ್ತೆ. ಟೈಲರ್ ಹತ್ರನೂ ಟೈಲರು ಕೇಳಬೇಕು, ಕಸ್ಟಮರು ಕೂಡ ಹೇಳ್ಬೇಕಾಗುತ್ತೆ, ಹಿಂಗೆ ಹಿಂಗೆ ಆಗುತ್ತೆ, ಹಿಂಗೆ ಹಿಂಗಿಲ್ಲ ಅಂತ. ಅದಕ್ಕೋಸ್ಕರ ಹೇಳ್ತಿರೋದು ಇಬ್ರಿಗೂ ಅನ್ವಯಿಸುತ್ತೆ ವಿಡಿಯೋ ಅಂತಂದ್ಬಿಟ್ಟು. ಅದಾದಮೇಲೆ ನಿಮ್ಮ ಊರು ಯಾವುದು ಅಂತ ಹೇಳಿದ್ರಲ್ವ, ನಮ್ಮದು ಬಳ್ಳಾರಿ ಡಿಸ್ಟಿಕ್ಕು. ಯಾವ್ದು ಊರು? ಹಾಂ, ವಿಜಯ ಅನ್ನೋರು. ಯಾವ ಊರು ನಿಮ್ದು ಅಂತ ಕೇಳ್ತಿದ್ರೆ ನಮ್ಮದು ಬಳ್ಳಾರಿ ಡಿಸ್ಟಿಕ್ ವಿಜಯ್ ಅವರೇ. ಓಕೆ, ಉಷಾಕ ಅನ್ನೋರು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ thank you, thank you so much ಉಷಾಕರೇ. ಮಣಿರಾಜ್ ಅಂತ, ನೀವು ಯಾವ ಊರು, ನಿಮ್ಮ ಅಂಗಡಿ ಎಲ್ಲಿರುವುದು? ನಾವು ಗುಂಡ್ಲುಪೇಟೆಯವರು, ನಿಮ್ಮ ಅಂಗಡಿ ಹತ್ತಿರವಿದ್ದರೆ ನಾವು ನಿಮ್ಮ ಹತ್ರ ಬಂದು ಬ್ಲೌಸನ್ನು ಹೊಲಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ನಮ್ಮದು ಮಣಿರಾಜ್ ಅವರೇ, ನಮ್ಮದು ಬಳ್ಳಾರಿ ಡಿಸ್ಟಿಕ್ ಆಗಿರೋದ್ರಿಂದ ನಿಮ್ಮದು ಗುಂಡ್ಲುಪೇಟೆ ತುಂಬ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಜಮುನರಾಜು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕಿದ್ದಾರೆ, ಫೋನ್ ನಂಬರ್ ಕೊಡಿ, ನಿಮ್ಮ ಅಡ್ರೆಸ್ ಹೇಳಿ ಅಂತಂದ್ಬಿಟ್ಟು. ಬಟ್ ಫೋನ್ ನಂಬರ್ ಕೊಡೋಕ್ಕಾಗಲ್ಲ, ಅಡ್ರೆಸ್ ಅದೇ ಬಳ್ಳಾರಿ ಡಿಸ್ಟಿಕ್ ಅಂತ ಹೇಳ್ಬೋದು ನಮ್ಮದು. ನೋಡಿದ್ರಲ್ವಾ ಯಾವ ರೀತಿ ಕಮೆಂಟನ್ನು ಮಾಡಿದ್ದಾರೆ ಅಂತಂದ್ಬಿಟ್ಟು. ಓಕೆ, ಗಾಯತ್ರಿ ಸಿಸ್, ಇದು ಜಾಸ್ತಿ ನಿಮಗೆ ಅಂದರೆ ನಿಮ್ಗಂತ ಅಲ್ಲ, ಎಲ್ಲರಿಗೂ ಅನ್ವಯಿಸುತ್ತೆ. ನನ್ನ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಅನ್ವಯಿಸುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಗಾಯತ್ರಿ ಅವರೇ, ನೀವೇನಾದರೂ ಬ್ಲೌಸನ್ನು ವೇರ್ ಮಾಡಿ ಚೆಕ್ ಮಾಡಿ, ಒಂದ್ಸರಿ ಚೆಕ್ ಮಾಡಿ ಅವ್ರಿಗೆ ಟೈಲರ್ ಹತ್ರ ಕೊಟ್ಟರೆ ಖಂಡಿತವಾಗ್ಲೂ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರಾಬ್ಲಮ್ ಇದೆ ಅದು ಕಮೆಂಟ್ ಮಾಡಿ, ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ, ಇಲ್ಲಾಂದರೆ ವಿಡಿಯೋ ಮಾಡಿ ಕೂಡ ನಿಮಗೆ ತಿಳಿಸ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವರೆಲ್ಲ ಕಮೆಂಟ್ಗಳಿಗೆ thank you, thank you so much ಅಂತ ಹೇಳ್ತೀನಿ ಸ್ನೇಹಿತರೆ. Thank you, ಖುಷಿಯಾಗುತ್ತೆ. ಇದೇ ಥರ ಸಪೋರ್ಟ್ ಕೊಡಿ, ಮುಂದೆ ಒಳ್ಳೊಳ್ಳೆ ಟಿಪ್ಸ್ಗಳ ಜೊತೆಗೆ ಸಿಗ್ತೀನಿ ಅಂತಲೇ ಹೇಳ್ಬೋದು.